ದೈವವಿಶ್ವಾಸ ಮಕ್ಕಳೇ, ಪ್ರತಿದಿನ ಮುಂಜಾನೆ ಸಮಯದಲ್ಲಿ ಲೈವ್ ಬರುತ್ತೆ ಪ್ರಿಯರೇ. ಎಲ್ಲರೂ ಲೈವ್ದಲ್ಲಿ ಏಕೀಭವಿಸುವಂತರಾಗಿರಿ. ಮತ್ತು ಲೈವ್ದಲ್ಲಿ ಏಕೀಭವಿಸುವಂತರಾಗಿದ್ದು ಪ್ರತಿದಿನ ದೇವರು ಅದ್ಭುತ ರೀತಿಯಾಗಿ ವಾಕ್ಯಗಳ ಮೂಲಕವಾಗಿ ನಮ್ಮ ನಿಮ್ಮ ಜೊತೆ ಆತನು ಮಾತಾಡುವಂಥ ದೇವರು, ಸರ್ವಶಕ್ತನಾದ ದೇವರು ಆತನಾಗಿದ್ದಾನೆ ಪ್ರಿಯರೇ. ಮತ್ತು ದೈವ ಸೇವಕರು ವಾಕ್ಯವನ್ನು ಸಾರುವಾಗ ನೀವೆಲ್ಲರೂ ಕಂಟಿನ್ಯೂ ವಾಕ್ಯದಲ್ಲಿ ಏಕೀಭವಿಸುವಂತರಾಗಿರಿ. ದೇವರನ್ನು ನಿಮ್ಮ ಹೆಚ್ಚು ಹೆಚ್ಚಾಗಿ ನಿಮ್ಮ ಕುಟುಂಬದಲ್ಲಿ ಆತನು ಆಶ್ವಾಸ ಬಲಪಡಿಸುವಂಥ ದೇವರು ಆತನಾಗಿದ್ದಾನೆ ಪ್ರಿಯರೇ. ಪ್ರತಿಯೊಬ್ಬರು ಲೈವ್ ಅನೇಕರಿಗೆ ಶೇರ್ ಮಾಡ್ರಿ ಮತ್ತು ಅನೇಕರಿಗೆ ನೀವು ತಿಳಿಸುವುದರಿಂದ ದೇವರನ್ನು ಹೆಚ್ಚು ಹೆಚ್ಚಾಗಿ ನಿಮ್ಮನ್ನು ಆಶ್ವಾಸ ಬಲಪಡಿಸುವಂಥ ದೇವರು ಆತನ ಪ್ರಿಯರೇ. ಆಮೇನ್.
ಸ್ತೋತ್ರ ಪ್ರಭು, thank you Holy Spirit. ಪರಿಶುದ್ಧಾತ್ಮ ದೇವರೇ, ನಿನಗೆ ಸ್ತೋತ್ರ ಆಗ್ಲಿಯಪ್ಪ. ಈ ಸಾಯಂಕಾಲ ಸಮಯದಲ್ಲಿ, ಈ ಮುಂಜಾನೆ ಸಮಯದಲ್ಲಿ, ಸಾರಿ, ಈ ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ಈ ಲೈವ್ ನೋಡ್ತಾ ಇದ್ದಿದ್ರು, ಪರಿಶುದ್ಧಾತ್ಮ ದೇವರೇ, ಅವ್ರ ಕುಟುಂಬದಾಗಿ ಪ್ರಭಾ ನೀ ಬಲವಾದ ಆಶೀರ್ವಾದ ನೀಡುವಂತೆ ಯೇಸು ಕ್ರಿಸ್ತನ ಅದ್ಭುತ ನಾಮದಲ್ಲಿ ಪ್ರಾರ್ಥಿಸ್ತೇನೆ ತಂದೆ, ಆಮೇನ್, ಆಮೇನ್. ಎಷ್ಟು ಜನರು ಫೇಸ್ಬುಕ್, ಯೂಟ್ಯೂಬ್ದಲ್ಲಿ ಲೈವ್ ನೋಡ್ತಾ ಇದ್ರು, ಪ್ರತಿ ಒಬ್ಬರಿಗೆ ಇವತ್ತು ದೇವರು ಕೊಡುವಂತ ವಾಗ್ದಾನ ಏನಂತಂದ್ರೆ, ದೇವರು ಅದ್ಭುತವಾಗಿ ನಮ್ಮನ್ನು ಆಶೀರ್ವಾದ ಮಾಡ್ಬೇಕಂತಂದ್ರೆ ಅದನ್ನ ಆಶೆ. ನಾವೆಲ್ಲ ವಿಷಯದಾಗ ಜಯ ಹೊಂದಿಕೊಂಬರಂತೆ ದೇವರೊಂದು ಉದ್ದೇಶ. ಆದ್ರೂ ಕೆಲವ ದೇವರಿಗೆ ಇಷ್ಟ ಇಲ್ಲಂಥದ್ದು ನಾವು ಮಾಡಿ ದೇವರಿಗೆ ದೇವರಿಂದ ಹೊಂದು ಆಶೀರ್ವಾದವನ್ನು ಹೊಂದಿಕೊಳ್ಳೋ ಹಾಗೆ ನಾವು ಕಷ್ಟವು ಸಮಸ್ಯೆಗಳಲ್ಲಿ ಚಿಕ್ಕಿಕೊಂಡು ದೇವರ ಉದ್ದೇಶವನ್ನು ನೆರವೇರಿಸಲ ಹಾಗೆ ನಾವು ಜೀವಿಸ್ತಾ ಇರ್ತೇವೆ. ಪ್ರಿಯ ದೇವರ ಮಕ್ಕಳೇ, ಕೆಲವು ಅವಲಕ್ಷಣಗಳು ನಮ್ಮಲ್ಲಿದ್ದಾಗ ದೇವರಿಂದ ಬರುವಂತ ಆಶೀರ್ವಾದ ನಮಗೆ ಬರಲ ಹಾಗೆ ನಿಂತುಕೊಳ್ಳೋದು ಕಾರಣ ಏನಂತಂದ್ರೆ, ನಾವು ಒಂದು ದೇವರ ಇಚ್ಛಾನುಸಾರವಾಗಿ ಜೀವಿಸ ಪ್ರಯಾಸ ಮಾಡತ್ತಿಲ್ಲ. ಹಾಲೆಲೂಯ್ಯ. ಯಾಕಾದರೂ ದೇವರೊಂದು ಉದ್ದೇಶವಾಗಿ ನಾವು ಜೀವಿಸ್ತೇವೋ, ದೇವರೊಂದು ಕೃಪಾ ಮೂಲಕವಾಗಿ ಜೀವಿಸ್ತೇವೋ, ಆಗ ದೇವರು ನಮ್ಮಲ್ಲಿ ಬಲವಾದ ಆಶೀರ್ವಾದ ಮಾಡುವಂತ ದೇವರು. ನಾವು ದೇವರಿಗೆ ಇಷ್ಟ ಇಟ್ಟಂತ ಜೀವನ ಜೀವಿಸಿದಾಗ, ದೇವರಿಗೆ ಇಷ್ಟ ಉಂಟ ನಾವು ನಡತೆಯುಳ್ಳರಾಗಿದ್ದಾಗ ದೇವರು ರಿಯಲಿ ನಮ್ಮ ಕುಟುಂಬದಾಗ ಆಶೀರ್ವಾದ ಮಾಡ್ತಾನೆ. ಇವತ್ತು ಅನೇಕ ಜನರಿಗೆ ಆಶೀರ್ವಾದಗಳು ಬೇಕು, ಸಮಸ್ಯೆಲಿಂದ ಬಿಡುಗಡೆ ಬೇಕು, ರೋಗಲಿಂದ ಬಿಡುಗಡೆ ಬೇಕು, ಕಷ್ಟದಿಂದ ಬಿಡುಗಡೆ ಬೇಕು, ಸಾಲ ಹಿಂಸೆಲಿಂದ ಬಿಡುಗಡೆ ಬೇಕು. ಆದರೂ ಪ್ರತಿಯೊಂದು ಸಮಸ್ಯೆಯಿಂದ ನಾವು ಜಯಿಸ್ಬೇಕಂದ್ರೂ ನಾವು ದೇವರ ಒಂದು ಚಿತ್ತಾನುಸಾರವಾಗಿ ಜೀವಿಸಿ ಪ್ರಯಾಸ ಪಡಬೇಕು. ಯಾಗಾದರೂ ದೇವರಿಗೆ ಇಷ್ಟ ಮೂಲಕವಾಗಿ ಜೀವಿಸ್ತೇವೋ, ದೇವರ ಒಂದು ಉದ್ದೇಶವು ದೇವರ ಒಂದು ಉದ್ದೇಶವು ದೇವರೊಂದು ಉದ್ದೇಶವು ನಮ್ಮ ಮೇಲೆ ಯಾವಾಗಲೂ ಆತನ ಕೃಪಾ ಮೂಲಕವಾಗಿ ಇರುವಂಥದ್ದಾಗಿದೆ. ಅದರ ಕಡೆಯಿಂದಾಗಿ ನಾವು ಕೆಲವು ನಿಮಿಷಗಳು ನಾವು ದೇವರ ವಾಕ್ಯ ಕಡೆ ಧ್ಯಾನಿಸ್ಕೊಂಡಾಗಿರ್ಬೇಕು. ಎಲ್ಲರೂ ನಿಶಬ್ದವಾಗಿ ನೀವು ದೇವರ ವಾಕ್ಯ ಕಡೆ ನೀವು ಧ್ಯಾನಿಸಿದಾಗ ದೇವರು ಅದ್ಭುತವಾಗಿ ನಿಮ್ಮನ್ನು ಆಶೀರ್ವಾದ ಮಾಡುವಂಥ ದೇವರು. ಧರ್ಮೋಪದೇಶ ಕಾಂಡ ಇಪ್ಪತ್ತೆಂಟನೇ ಅಧ್ಯಾಯ ಒಂದರಿಂದ ಕೆಲವು ವಚನಗಳು. Thank you Holy Spirit. Fast ಸ್ತೋತ್ರ ಪ್ರಭು, ಪರಿಶುದ್ಧನೇ ಸರ್ವಶಕ್ತನಾದ ತಂದೆ. Thank you wonderful Holy Spirit. ದೇವರ ಮಕ್ಕಳೇ, ನೀವು ಈ ಲೈಫ್ದಾಗ ಎಷ್ಟು ಜನರು ಏಕಿ ಭಜಿಲತ್ರು, ಈ ಲೈಫ್ದಾಗ ಎಷ್ಟು ಜನರು ಈ ಲೈವ್ ನೋಡ್ತಾ ಇದ್ರು, ಪ್ರತಿಯೊಬ್ಬರು ನೀವು ವಾಕ್ಯ ಕ್ಷೇತ್ರದಿಂದ ಕೇಳಿ ಅದ್ರ ಹಾಗೆ ನಡೆಯೋ ಪ್ರಯಾಸ ಪಡ್ಬೇಕಂತೆ ದೇವರೊಂದು ಉದ್ದೇಶ ಆಗಿದೆ. ರಿಯಲಿ ನೀವು ದೇವರ ಆಶೀರ್ವಾದ ಹೊಂದ್ಕೋಬೇಕು, ದೇವರ ಕೃಪಾ ನಿಮ್ಮ ಮೇಲೆ ಬರ್ಬೇಕಂದ್ರೆ ನೀವು ದೇವರೊಂದು ಚಿತ್ತಾನುಸಾರವಾಗಿ ಜೀವಿಸಿದಾಗೆ ದೇವರಲ್ಲಿಂದ ಬರುವಂತ ಆಶೀರ್ವಾದವು ನಿಮ್ಗೆ ಬರುವಂಥದ್ದು. ಓದೇಮ ಫಾಸ್ಟ್.
ಧರ್ಮೋಪದೇಶ ಕಾಂಡ ಇಪ್ಪತ್ತೆಂಟನೇ ಮೊದಲನೇ ವಚನ.
ಹಾ
ನೀವು ನಿಮ್ಮ ದೇವರಾದ ಯೆಹೋವನ ಮಾತನ್ನು ಶ್ರದ್ಧೆಯಿಂದ ಕೇಳಿ, ನಾನು ಈಗ ನಿಮಗೆ ಬೋಧಿಸುವ ಆತನ ಆಜ್ಞೆಗಳನ್ನೆಲ್ಲ ಅನುಸರಿಸಿ ನಡೆದರೆ ಆತನು ಭೂಮಿಯ ಮೇಲಿರುವ ಎಲ್ಲಾ ಜನಗಳಿಗಿಂತಲೂ ನಿಮ್ಮನ್ನು ಉನ್ನತ ಸ್ಥಿತಿಗೆ ತರುವನು.
ಓಕೆ ಓಕೆ
ನಿಮ್ ನಿಮ್ಮ ದೇವರಾದ ಯೆಹೋವನ ಮಾತಿಗೆ ಕಿವಿಗೊಟ್ಟು ನಡೆದರೆ ಈ ಶುಭಗಳೆಲ್ಲ ನಿಮಗೆ ಪ್ರಾಪ್ತವಾಗುವವು. ಅದು ಯಾವುದಂದ್ರೆ, ನಿಮಗೆ ಊರಲ್ಲಿಯೂ ಅಡವಿಯಲ್ಲಿಯೂ ಶುಭ ಉಂಟಾಗುವುದು.
ಹಾ
ನಿಮ್ಮ ಸಂತಾನ ವ್ಯವಸಾಯಗಳಿಗೂ ದನ ಕುರಿಗಳು ಮುಂತಾದ ಪಶುಗಳಿಗೂ ಶುಭ ಉಂಟಾಗುವುದು.
ಹಾ
ನಿಮ್ಮ ಪುಟಿಗಳಿಗೂ ಕೊ- ಕೊಣವೆಗಳಿಗೂ ಶುಭ ಉಂಟಾಗುವುದು.
ಓಕೆ
ನೀವು ಕೆಲಸಕ್ಕೆ ಹೋಗುವಾಗಲೂ ಬರುವಾಗಲೂ ಶುಭ ಉಂಟಾಗುವುದು.
ಹಾ
ನಿಮ್ಮ ಮೇಲೆ ಬರುವ ಶತ್ರುಗಳು ನಿಮ್ಮಿಂದ ಸೋತು ಹೋಗುವಂತೆ ಯೆಹೋವನು ಮಾಡುವನು.
ಸಾಕು. ಹಲ್ಲೆಲೂಯಾ. ಪ್ರಿಯ ದೇವರ ಮಕ್ಕಳೇ, ಈ ವಾಕ್ಯವು ನಾವು ಶ್ರದ್ಧೆಯಿಂದ ಕೇಳಿ ಅದರ ಹಾಗೆ ಜೀವಿಸಿದಾಗ ದೇವರು ಕೊಡುವಂಥದ್ದು ಆಶೀರ್ವಾದವು ಈ ರೀತಿಯಾಗಿದೆ. ಪ್ರಿಯರೇ, ನೀವು ಕೆಲ್ಸಕ್ಕೆ ಹೋಗುಲ ಹೋಗುವಾಗಲೂ ಕೆಲಸದಿಂದ ಬರುವಾಗಲೂ ನಿಮ್ಮ ಕನಾಜುಗಳು ನಿಮ್ಮ ಪುಟ್ಟಿಗಳಿಗೂ ಒಂದು ವೇಳೆ ನಿಮ್ಮ ಶತ್ರು ಒಂದು ಆದ್ರಿಂದ ಬಂದರೆ ಏಳು ಹಾದಿಲಿಂದ ಹೋಗುವಂತೆ ಯೆಹೋವನು ಮಾಡುವನು. ಅದು ಯಾವಾಗಂದ್ರೆ ಪ್ರಿಯರೇ, ನಾವು ದೇವ್ರ ವಾಕ್ಯ ಕ್ಷೇತ್ರದಿಂದ ಕೇಳಿ, ಅಂದ್ರೆ ದೇವ್ರ ವಾಕ್ಯ ನಾವು ಕೇಳಿ ಅದ್ರ ಹಾಗೆ ಜೀವಿಸಿದಾಗ ಕೆಲವು ಜನರು ಆತ್ಮಿಕ ವಿಶ್ವಾಸಿಯಾಗಿ ಮತ್ತು ಮಾಡಂತ ಕೆಲಸಗಳು ಮಾಡಿ ಅವರು ದೇವರಿಗೆ ಇಷ್ಟ ಇಲ್ಲಂತ ಲೈಫ್ ಜೀವಿಸಿ ದೇವರಿಂದ ಬರುವಂತ ಆಶೀರ್ವಾದಗಳು ಹೊಂದ್ಕೊಳ್ಳೋ ಹಾಗೆ ಅವರು ಜೀವಿಸ್ತಾರೆ. ಆದರೂ ದೇವ್ರು ನಮ್ಗೆ ಆಶೀರ್ವಾದ ಮಾಡ್ತಾ ಇಲ್ಲ, ದೇವ್ರು ನಮ್ಗೆ ನೋಡ್ತಾ ಇಲ್ಲ, ದೇವ್ರು ನಮ್ಗ ಯಾವ ವಿಷಯದಾಗಿ ನಮ್ಮ ಮೇಲೆ ಆತನ ಕೃಪಾ ಇಲ್ಲ ಅಂತ ಬಹಳ ಜನರು ದೇವ್ರ ಮೇಲೆ ಅಂತ ಇರ್ತಾರೆ. ಆದ್ರೆ ಪ್ರಿಯರೇ, ನಾವು ದೇವರೊಂದು ಉದ್ದೇಶ ಮೂಲಕವಾಗಿ ಜೀವಿಸಿದಾಗ ಪ್ರತಿ ವಿಷಯದಾಗ ದೇವರು ಆತನ ವಾಕ್ಯದ ಅನುಸಾರವಾಗಿ ನಾವು ಜಯ ಹೊಂದುತ್ತೇವೆ ಅಂತ ಆತನು ವಾಗ್ದಾನ ಮಾಡ್ತಾ ಇದ್ದಾರೆ. ಪ್ರಿಯ, ನೀವು ಎಷ್ಟು ಜನರು ಈ ಲೈವ್ ನೋಡ್ತಾ ಇದ್ದೀರೋ, ಎಷ್ಟು ಜನರು ಈ ಒಂದು ಮೆಸೇಜ್ ಕೇಳ್ತಾ ಇದ್ರು ಪ್ರತಿಯೊಬ್ಬರಿಗೆ ದೇವರು ಇವತ್ತು ಮಾತಾಡೋದಂತ ನೀವು ದೇವರ ವಾಕ್ಯ ಶ್ರದ್ಧೆಯಿಂದ ಕೇಳಿ ಅದರ ಹಾಗೆ ಜೀವಿಸ ಪ್ರಯಾಸ ಪಡ್ಬೇಕು. ದೇವರು ಪ್ರತಿಯೊಂದು ನಮಗೆ ಕೊಳ್ಳಕ್ಕಾತನು ರೆಡಿ ಆಗಿದ್ದಾನೆ. ಆದರೂ ನಾವು ಕೆಲವು ಕ್ರಿಯೆಗಳ ಮೂಲಕವಾಗಿ ದೇವರಿಂದ ಬರುವಂತ ಆಶೀರ್ವಾದದಿಂದ ನಾವು ದೂರ ಆಗಿದ್ದೇವೆ ಪ್ರಿಯರೇ. ಆದರೂ ದೇವರು ನಮ್ಗೆ ಆಶೀರ್ವದಿಸ್ಬೇಕು, ದೇವ್ರ ಕೃಪಾ ನಮ್ಮ ಮೇಲೆ ಇರ್ಬೇಕು, ದೇವ್ರ ಎಲ್ಲ ವಿಷಯದಲ್ಲಿ ನಮ್ಗೆ ಜಯ ಕೊಡ್ಬೇಕಂತಂದ್ರು ನಾವು ದೇವರ ಒಂದು ವಾಕ್ಯದ ಅನುಸಾರವಾಗಿ ಜೀವಿಸ ಪ್ರಯಾಸ ಪಡ್ಬೇಕು. ಅದ್ರ ಕಡೆಯಿಂದ ಆಕೆ ಯೋಹೇಲ್ ಎರಡನೇ ಅಧ್ಯಾಯ ಹನ್ನೆರಡನೇ ವಚನ, ಫಾಸ್ಟ್ ಅಮ್ಮ, ಜೋಹೆಲ್ ಓಲ್ಡ್ ಟೆಸ್ಟ್ಮೆಂಟ್. ಪ್ರಿಯ ದೇವ್ರ ಮಕ್ಕಳೇ, ಈ ಮುಂಜಾನೆ ಸಮಯದಲ್ಲಿ ದೇವರು ನಮ್ಮ ನಿಮ್ಮ ಜೊತೆಯಾಗಿ ಮಾತಾಡುವಂಥದ್ದು ಏನಂದ್ರೆ, ನಾವು ಅದನ್ನ ಒಂದು ಇಷ್ಟ ಮೂಲಕವಾಗಿ ಜೀವಿಸಬೇಕು, ನಾವು ಪರಿಶುದ್ಧರಾಗಿ ಜೀವಿಸಬೇಕು. ನಾವು ದೇವರಿಗೆ ಅದನ್ನ ಇಷ್ಟವುಳ್ಳ ಮಕ್ಕಳಾಗಿ ಜೀವಿಸಿದಾಗ ದೇವರಿಂದ ಬರುವಂತ ಆಶೀರ್ವಾದವು ಯಾವಾಗಲೂ ನಮ್ಮ ಮೇಲೆ ಇರುವಂತದ್ದಾಗಿರ್ತದೆ ಪ್ರಿಯರೇ. ಇಲ್ಲದ್ರು ನಾವು ಅನ್ಕೊಳ್ಬೇಕು, ದೇವರ ಇಷ್ಟಾನುಸಾರವಾಗಿ ನಾವು ಜೀವಿಸ್ಲತ್ತನ ಅಂದ್ರು ನಮ್ಮ ಮೇಲೆ ದೇವರ ಆಶೀರ್ವಾದ ಇಲ್ಲ. ಯಾಕಂದ್ರೆ ನಾವು ಅವಲಕ್ಷಣಗಳಿಂದ ನಾವು ನಮ್ಮ ಕ್ರಿಯೆ ಮೂಲಕವಾಗಿ ನಡ್ಕೊಂಡಿ ದೇವರಿಂದ ಬರುವಂತ ಆಶೀರ್ವಾದದಿಂದ ನಾವು ದೂರ ಆಗಿದ್ದು, ದೇವರಿಂದ ಆಶೀರ್ವಾದ ಬರಬೇಕಂದ್ರೆ ನಾವು ದೇವರ ಒಂದು ವಾಕ್ಯ ಧ್ಯಾನಿಸ್ಬೇಕು ಪ್ರಿಯರೇ. ಓದೆ ಫಾಸ್ಟ್ ಜೋಹೆಲ್, thank you Holi. ಎರಡನೇ ಅಧ್ಯಾಯ ಹನ್ನೆರಡನೇ ವಚನ, ಫಾಸ್ಟ್.
ಯೆಹೋವನು ಇಂತೆನ್ನುತ್ತಾನೆ,
ಯೆಹೋವನು ಇಂತೆನ್ನುತ್ತಾನೆ, ಈಗಲಾದರೂ ನೀವು ಮನಪೂರ್ವಕವಾಗಿ ನನ್ನ ಕಡೆಗೆ ತಿರುಗಿಕೊಳ್ಳಿರಿ, ಉಪವಾಸ ಮಾಡಿರಿ, ಅಳಿರಿ, ಗೋಳಾಡಿರಿ, ನಿಮ್ಮ ಬಟ್ಟೆಗಳು ಅಲ್ಲ ನಿಮ್ಮ ಹೃದಯಗಳನ್ನು ಹರಿದುಕೊಳ್ಳಿರಿ.
ಈಗಲಾದರೂ ನೀವು ಮನಪೂರ್ವಕವಾಗಿ ಉಪವಾಸ ಮಾಡಿರಿ, ಅಳಿರಿ, ಗೋಳಾಡಿರಿ, ನಿಮ್ಮ ಬಟ್ಟೆಗಳನ್ನೆಲ್ಲ
ಹಾ
ನಿಮ್ಮ ದೇವರಾದ ಯೆಹೋವನು ಕಡೆಗೆ ತಿರುಗಿಕೊಳ್ಳಿರಿ.
ಹಾ ಸಾಕು. ಹಲ್ಲೆಲೂಯಾ. ಪ್ರಿಯ ದೇವರ ಮಕ್ಕಳೇ, ದೇವರಿಗೆ ವಿಧೇಯತೆ ತೋರಿಸಲಿಂದ ದೇವರಿಂದ ಬರುವಂತ ಆಶೀರ್ವಾದವು. ಈ ಜೋಹೇಲದಲ್ಲಿ ಬರಲಂತ ಮಾತಿನಂದ್ರು, ನೀವು ಈಗಲಾದರೂ ಮನಪೂರ್ವಕವಾಗಿ, ಪ್ರಿಯ ದೇವರ ಮಕ್ಕಳೇ, ನಾವು ಅರ್ಥ ಮಾಡ್ಕೊಂಬುದೇನಂದ್ರು, ನಾವು ಮನಪೂರ್ವಕವಾಗಿ ದೇವರ ಕಡೆಗೆ ತಿರುಗಬೇಕು. ನಮ್ಮಲ್ಲಿ ಯಾವತ್ತು ಪಕ್ಷ ಭೇದ ಇರಲಾಗೆ ದೇವರಿಗೆ ಸಂಪೂರ್ಣತವಾಗಿ ನಾವು ದೇವರ ಕಡೆಗೆ ತಿರುಗಿದಾಗ ದೇವರು ನಮ್ಮನ್ನು ಆಶೀರ್ವಾದ ಮಾಡುವಂಥದ್ದು. ದೇವರು ರಿಯಲಿ ಆ ಪ್ರವಕ್ತ ಮೂಲಕವಾಗಿ, ಜೋಹೆಲ್ ಪ್ರವಕ್ತ ಮೂಲಕವಾಗಿ ಇಸ್ರಾಯೇಲ್ ಜನರಿಗೆ ದೇವರು ಮಾತಾಡುತ್ತದೆ ಅಂದ್ರೆ, ನೀವು ಈಗಲಾದರೂ ಮನಪೂರ್ವಕವಾಗಿ ನನ್ನ ಕಡೆ ತಿರುಗಿ ಉಪವಾಸ ಮಾಡಿರಿ.
ಗೋಳಾಡಿರಿ, ಅಳಿರಿ, ನಿಮ್ಮ ಬಟ್ಟೆಗಳೆಲ್ಲ ನಿಮ್ಮ ಹೃದಯಗಳನ್ನು ಹರಿದುಕೊಳ್ಳಿರಿ. ಯಾಕಂದ್ರೆ ದೇವರು ಯಾಗಾದ್ರೂ ನಾವು ಕಣ್ಣೀರಿನಿಂದ ಉಪವಾಸದಿಂದ ಪ್ರಾರ್ಥನೆ ಮಾಡ್ತೇವೋ, ದೇವರಿಗೆ ನಮ್ಮ ಮೇಲೆ ಬರುವಂತ ಕೃಪೆಯು ಬರುವಂತದಾಗಿರ್ತದೆ ಪ್ರಿಯ. ನಾವು ಕಣ್ಣೀರಿನಿಂದ, ದುಃಖದಿಂದ, ಉಪವಾಸದಿಂದ ದೇವರ ಕಡೆ ನಾವು ನಮ್ಮ ದೃಷ್ಟಿಗೆ ನಾವು ಪ್ರಾರ್ಥನೆ ಮಾಡಿದಾಗ ದೇವರು ತನ್ನ ಕನಿಕರ ಮೂಲಕವಾಗಿ ಆತನು ನಮ್ಮನ್ನು ಆಶೀರ್ವಾದ ಮಾಡುವಂತ ದೇವರು. ರಿಯಲಿ ಎಷ್ಟು ಜನರು ಈ ಮುಂಜಾನೆ ಸಮಯದಲ್ಲಿ ನೀವು ಲೈವ್ ನೋಡ್ತಾ ಇದ್ದೀರೋ, ರಿಯಲಿ ನಿಮ್ಮ ನಿಮ್ಮ ಆತ್ಮಿಕ ಜೀವನದಲ್ಲಿ ನೀವು ಕಣ್ಣೀರಿನಿಂದ ದೇವರನ್ನು ಪ್ರಾರ್ಥಿಸ್ಲತ್ತೀರಾ? ಉಪವಾಸದಾಗಿದ್ದಿ ದುಃಖದಿಂದ ತಕ್ಕ ತಮ್ಮಗ್ತ ತಗ್ಗಿಸ್ಕೊಂಡು ದೇವರ ಸನ್ನಿಧಿಯಲ್ಲಿ ಹೋಗಿ ಮೊಳಕಾಲೂರಿ, ಅಪ್ಪ ನನ್ನ ಪಾಪಿನ ಪ್ರಭಾ, ನಾನು ಮಾಡಿದಂತ ಎಲ್ಲ ಪಾಪಗಳನ್ನು ಮಾಡಿದಂತ ವ್ಯಕ್ತಿ ಪ್ರಭ, ನಂಗೆ ಕ್ಷಮಿಸು, ನಂಗೆ ಬಲಪಡಿಸು, ಆಶೀರ್ವಾದ ಮಾಡುವಂತ ಕಣ್ಣೀರ್ಲಿಂದ, ದುಃಖಲಿಂದ, ವೇದನೆಗಳ ಮನಪೂರ್ವಕವಾಗಿ ನೀವು ಯಾರಾದರೂ ದೇವರಿಗೆ ಪ್ರಾರ್ಥಿಸಿದಂತ ವ್ಯಕ್ತಿ ಆಗಿದ್ದೀರಾ, ಆದರೂ ದೇವರು ನಿಮ್ಮನ್ನು ಆಶೀರ್ವಾದ ಮಾಡುವಂತ ದೇವರು. ಒಂದ್ ವೇಳೆ ನೀವು ಕ ಆ ಪ್ರಾರ್ಥನೆ ಮಾಡ್ತಾ ಇಲ್ಲ, ಕಣ್ಣೀರ್ಲಿಂದ ಆತನಿಗೆ ನೀವು ಪ್ರಾರ್ಥಿಸ್ಲತ್ತಿಲ್ಲ, ಉಪವಾಸ ಮಾಡ್ತಾ ಇದ್ದಿಲ್ಲ ಅಂತಲೂ ದೇವರ ಕೃಪೆ ನಿಮ್ಮೆಲ್ಲ ಇಲ್ಲ ಅಂತದ್ದು. ಇಲ್ಲಿ ಜೋಹೆಲ್ ಪ್ರವಕ್ತ ಮೂಲಕವಾಗಿ ಇಸ್ರಾಯೇಲ್ ಜನರಿಗೆ ಮಾತಾಡಿದಾಗ ಅವರು ಕಣ್ಣೀರಿನಿಂದ, ದುಃಖಲಿಂದ, ಉಪವಾಸದಲ್ಲಿ ಪ್ರಾರ್ಥನೆ ಮಾಡಿದಾಗ ದೇವರು ಅವ್ರ ಮ್ಯಾಲ ಬಂದಿರಂತ ಎಲ್ಲ ಕೀಡುಗಳಿಂದ, ಎಲ್ಲ ಸಮಸ್ಯೆಗಳಿಂದ, ಎಲ್ಲ ಕಷ್ಟಗಳಿಂದ, ಎಲ್ಲ ಬಲಹೀನತೆಯಿಂದ, ಪ್ರತಿ ಒಂದು ಸಂಕಟಗಳಿಂದ ದೇವರು ಅವರನ್ನು ಬಿಡಿಸಿ ಅಭಿವೃದ್ಧಿ ಪಡಿಸಿದಂತ ದೇವರು. ರಿಯಲಿ ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ಈ ಮೆಸೇಜ್ ಕೇಳ್ತಾ ಇದ್ರು, ಎಷ್ಟು ಜನರು ಈ ಲೈವ್ ನೋಡ್ತಾ ಇದ್ರು, ನೀವು ಸಹ ಮನಪೂರ್ವಕವಾಗಿ ದೇವರ ಕಡೆಗೆ ತಿರುಗಿ ಉಪವಾಸ ಮಾಡಿ ಕಣ್ಣ ನೀರಿನಿಂದ ದೇವರನ್ನು ಪ್ರಾರ್ಥಿಸುವಾಗ ದೇವರು ಕರುಣೆಯುಳ್ಳ ದೇವರು, ಕನಿಕರಿಸುವಂತ ದೇವರು, ಮಮತೆ ಉಳ್ಳಂತ ದೇವರು, ಪ್ರೀತಿಸುವಂತ ದೇವರು, ಆತನು ನಮ್ಮ ಜೊತೆಯಾಗಿ ಆತನು ಕಾರ್ಯ ಮಾಡುವಂತ ದೇವರು. ರಿಯಲಿ ನೀವು ಉಪವಾಸ ಉಳಿದಿ ಪ್ರಾರ್ಥನೆ ಮಾಡಿದಾಗ ದೇವರು ಕದಲಂಥದ್ದು. ಉಪವಾಸ ಪ್ರಾರ್ಥನೆ ದೇವರಿಗೆ ನಮ್ಮ ಮೇಲೆ ಕೃಪೆ ತೋರಿಸುವಂತ ಮಾಡುವಂಥದ್ದು. ಕಣ್ಣೀರಿನ ಪ್ರಾರ್ಥನೆ ದೇವರಿಗೆ ನಮ್ಮ ಮೇಲೆ ಕನಿಕರ ಬರುವಂತ ಮಾಡುವುದು. ಅದ್ರ ಕಡೆಯಿಂದಾಗಿ ನೀವು ಉಪವಾಸ ಮಾಡಿರಿ, ಪ್ರಾರ್ಥಿಸ್ರಿ, ಆಗ ದೇವರ ಒಂದು ಕೃಪೆ ನಿಮ್ಮಲ್ಲಿ. ಯಾ ಪ್ರವಕ್ತ ಮೂಲಕ ಜೋಹೆಲ್ ಪ್ರವಕ್ತನು ಯಾವ ರೀತಿಯಾಗಿ ಆ ಇಸ್ರಾಯೇಲ್ ಜನರ ಮೇಲೆ ದೇವರೊಂದು ಕೃಪೆ ಹೋಗಿತ್ತು, ಹಿಂಗಾರು ಮುಂಗಾರು ಮಳೆಯನ್ನು ಸುರಿಸಿ ಆ ದೇಶಕ್ಕೆ ದೇವರು ಅಭಿವೃದ್ಧಿ ಪಡಿಸಿನೋ, ಇವತ್ತು ನಮ್ಮ ಜೀವಿತದಲ್ಲಿ ಅಂತ ಭಯಂಕರವಾದ ಪರಿಸ್ಥಿತಿಲಿಂದ ಹಾಳಾಗಿದಂತ ಜೀವಿತ, ಕೆಟ್ಟೋಗಿರಂತ ಜೀವಿತ, ಸಂಕಟದಿಂದ ತುಂಬಿದಂತ ಜೀವಿತ, ಯಾವಾಗಲೂ ನಾವು ಭಯಪಡುವಂತ ಜೀವಿತ, ಏನು ಇಲ್ಲಂತ ಜೀವಿತ ನಾವು ಜೀವಿಸ್ತಾ ಇದ್ದಿರ್ಬೋದು. ಆದರೂ ನಮ್ಮ ಉಪವಾಸ ಪ್ರಾರ್ಥನೆ, ನಮ್ಮ ಉಪವಾಸ ಪ್ರಾರ್ಥನೆ ನಮ್ಮ ಕಣ್ಣೀರಿನ ಪ್ರಾರ್ಥನೆ ದೇವರಿಗೆ ನಮ್ಮಲ್ಲಿ ಕೃಪೆ ತೋರಿಸುವಂಥದ್ದು. ರಿಯಲಿ ನೀವು ಈ ಮೆಸೇಜ್ ಕೇಳಿ ಎಷ್ಟು ಜನರು ಕಣ್ಣೀರಿಂದ ಉಪವಾಸದಿಂದ ದೇವರ ಒಂದು ವಾಕ್ಯಾನುಸಾರವಾಗಿ ನೀವು ಜೀವಿಸ್ತಿರೋ ದೇವರ ಒಂದು ಕೃಪೆ ನಿಮ್ಮೆಲ್ಲ ಯಾವಾಗಲೂ ಇರುವಂಥದ್ದು. ಆತನಿಂದ ಬರುವಂತ ಆಶೀರ್ವಾದವು ಅವು ಆಟಂಕಗಳು ಆಗಲಾಗೆ ರಿಯಲಿ ಡೈರೆಕ್ಟ್ಲಿ ಅವು ನಿಮ್ಮ ಮೇಲೆ ಬರುವಂಥದ್ದು. ಇಲ್ಲೋದ್ರು ನಾವು ದೇವರ ಚಿತ್ತಾನುಸಾರ ಇಲ್ಲ, ಉಪವಾಸ ಇಲ್ಲ, ಕಣ್ಣೀರಿನಿಂದ ಪ್ರಾರ್ಥನೆ ಇಲ್ಲ, ನಮ್ಮ ದೇವರಿಗೆ ಇಷ್ಟ ಮೂಲಕವಾಗಿ ಕ್ರಿಯೆಗಳಿಲ್ಲ, ಆದರೂ ದೇವರಿಂದ ನಮ್ಮಿಂದ ಬ ದೇವರಿಂದ ಬರುವಂತ ಆಶೀರ್ವಾದವು ನಮಗೆ ಇಲ್ಲ ಅಂತ ನಾವು ಅರ್ಥ ಮಾಡ್ಕೊಳ್ತಾರೆ. ಆದ್ರೆ ದೇವರು ನಮ್ಗೆ ಆಶೀರ್ವದಿಸ್ಬೇಕು, ದೇವರು ನಮ್ಗೆ ಕೃಪೆ ತೋರಿಸ್ಬೇಕಂದ್ರು ರಿಯಲಿ ನೀವು ದೇವರೊಂದು ಚಿತ್ತಾನುಸಾರವಾಗಿ ಜೀವಿಸ್ಬೇಕು. ಲಾಸ್ಟ್ ಒಂದು ವಚನ ಹೇಳಿ ನಾನು ಮುಗಿಸ್ತೇನೆ. ಯೋಹಾನ ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಹದಿನಾಲ್ಕನೇ ವಚನ. First John chapter fourteen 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 first. ಸ್ತೋತ್ರ ಪ್ರಭು, ಅದ್ಭುತವಾದ ತಂದೆ, ಪರಿಶುದ್ಧಾತ್ಮ, ಸ್ತೋತ್ರ ಪ್ರಭು, ಸ್ತೋತ್ರ ಪ್ರಭು. Thank you Holy Spirit, Spirit of God. ಸ್ತೋತ್ರ ಪ್ರಭು.
ನೀವು ನನ್ನ ಹೆಸರಿನಲ್ಲಿ
ನೀವು ನನ್ನ ಹೆಸರಿನಲ್ಲಿ
ನನ್ನನ್ನು ಏನಾದರೂ ಬೇಡಿಕೊಂಡರೆ
ನೀವು ನನ್ನನ್ನು ಏನಾದ್ರೂ ಬೇಡಿಕೊಂಡರೆ
ಅದನ್ನು ನೆರವೇರಿಸುವೆನು.
ಅದನ್ನು ಎಲ್ಲವನ್ನು ನೆರವೇರಿಸು. ರಿಯಲಿ ದೇವರು ಮತ್ತು ಮಾತ್ರ ನೀವು ನನಗೆ ಪ್ರಾರ್ಥಿಸಿ ಏನೇನು ಕೇಳಿಕೊಳ್ತಿರೋ ಅದು ಎಲ್ಲವೂ ನೆರವೇರಿಸ. ನಾವು ದೀನರಾಗಿ ತಗ್ಗಿಸುವಂತರಾಗಿ ನಾವು ದೇವರಿಗೆ ಪ್ರಾರ್ಥಿಸಿ ದೇವರಿಗೆ ಏನೇನು ಕೇಳಿಕೊಳ್ತೀವೋ ಅದು ಎಲ್ಲವೂ ದೇವರು ಕೊಡುವನು ಅಂತ ಆತನು ನಮ್ಮ ವಾಕ್ಯದ ಮೂಲಕವಾಗಿ ತಿಳಿಯಪಡಿಸ್ತಿದ್ದಾನೆ ಪ್ರಿಯರೇ. ರಿಯಲಿ ನಾವು ದೇವರಿಗೆ ಆ ರೀತಿಯಾಗಿ ಕೇಳ್ತಾ ಇದ್ದೇವಾ? ಮಮತೆಯುಳ್ಳರಾಗಿ ಕೇಳ್ತಾ ಇದ್ದೇವಾ? ದೇವ್ರಿಗೆ ಭಯ ಭಕ್ತಿಯುಳ್ಳರಾಗಿ ಜೀವಿಸ್ತಾ ಇದ್ದು ನಾವು ದೇವ್ರಿಗೆ ಕೇಳ್ತಾ ಇದ್ದೇವಾ? ದೇವ್ರ ಇಷ್ಟ ಮೂಲಕವಾಗಿ ಜೀವಿಸ್ತಾ ಇದ್ದು ನಾವು ದೇವ್ರಿಗೆ ಕೇಳ್ತಾ ಇದ್ದೇವಾ? ಆದ್ರೆ ರಿಯಲಿ ದೇವರು ನಿಮ್ಗೆ ಕೊಡುವಂತನಾಗಿದೆ. ಇಲ್ಲದ್ರು ಆ ರೀತಿಯಾಗಿ ನೀವು ಜೀವಿಸ್ಲತ್ತಿಲ್ಲ. ನಿಮ್ ಲೈಫ್ ಯಾವ ರೀತಿ ಆಗದನೋ ನೀವಿರಂತ ಅದೇ ಲೈಫ್, ನಮ್ ಅದೇ ಜೀವಮಾನ ಜೀವಿಸ್ಕೊತ ಪ್ರಾರ್ಥಿಸ್ಕೊತ ದೇವ್ರು ನಮಗ್ ಕೊಡ್ತಾ ಇಲ್ಲ ಅಂತಂದ್ರು ರಿಯಲಿ ಅದು ದೇವ್ರಲಿಂದ ಆಶೀರ್ವಾದ ಬರಲಂತ ಸ್ಥಿತಿ. ಆದರೂ ನೀವು ಪೂರ ಮನಪೂರ್ವಕವಾಗಿ ದೇವ್ರ ಕಡೆ ತಿರ್ಕೊಂಡಾಗ ದೇವ್ರು ನಿಮ್ಗ ಆಶೀರ್ವಾದ ಮಾಡ್ತಾನೆ. ಓದೇ ಕಂಟಿನ್ಯೂ.
ನೆರವೇರಿಸುವೆನು. ಹೀಗೆ ಮಗನ ಮೂಲಕವಾಗಿ ತಂದೆಗೆ ಮಹಿಮೆ ಉಂಟಾಗುವುದು.
ಓಕೆ.
ನೀವು ನನ್ನ ಹೆಸರಿನಲ್ಲಿ ನನ್ನನ್ನು ಏನಾದರೂ ಬೇಡಿಕೊಂಡರೆ ಅದನ್ನು ನೆರವೇರಿಸುವೆನು. ನೀವು ನನ್ನನ್ನು ಪ್ರೀತಿಸುವುದಾದರೆ ನನ್ನ ಆಜ್ಞೆಗಳೆಲ್ಲ ಕೈಕೊಂಡು ನಡೆಯುವಿರಿ.
ಸಾಕು.
ಇಲ್ಲಿ ರಿಯಲಿ ದೇವರು ಹೇಳುವಂತ ಮಾತು ಇಂಪಾರ್ಟೆಂಟ್. ನೀವು ನನಗೆ ಪ್ರೀತಿ ಮಾಡ್ತೀರಾದರೂ ನನ್ನ ಆಜ್ಞೆಗಳೆಲ್ಲವನ್ನು ಕೇಳ್ಕೊಂಡು ನಡೆಯರಾಗಿರ್ತೀರಿ, ನಡೆಯುವಂತರಾಗಿರ್ತೀರಿ. ಹಾಲೆಲೂಯಾ.
ಹಲ್ಲೆಲೂಯಾ.
ನಾವು ದೇವರಿಗೆ ಪ್ರೀತಿ ಮಾಡಿದಾಗ ದೇವರೊಂದು ಇಷ್ಟ ಮೂಲಕವಾಗಿ ಜೀವಿಸ್ಲಕ್ಕ ಪ್ರಯಾಸ ಪಡ್ತಾರೆ. ರಿಯಲಿ ಎಷ್ಟು ಜನರು ಈ ಮುಂಜಾನೆ ಸಮಯದಲ್ಲಿ ದೇವರಿಗೆ ಪ್ರೀತಿ ಮಾಡ್ತಿರೋ, ಆತನ ವಾಕ್ಯಕ್ಕೆ ಸಹ ಪ್ರೀತಿ ಮಾಡಿ ಆತನ ವಾಕ್ಯದ ಅನುಸಾರವಾಗಿ ಜೀವಿಸಿದಾಗ ರಿಯಲಿ ನಿಮ್ಗೆ ಶುಭವಾರ್ತ, ದೇವರು ನಿಮ್ಮ ಸಮಸ್ಯೆಗಳೆಲ್ಲ ತೆಗೆದು, ನಿಮ್ಮ ಕಷ್ಟಗಳೆಲ್ಲ ತೆಗೆದು ಆತನು ಆಶೀರ್ವಾದ ಮಾಡುವಂತ ದೇವರು. ರಿಯಲಿ ಎಷ್ಟು ಜನರು ನಿಮ್ಗೆ ಆ ಸಮಸ್ಯೆಗಳು, ಕಷ್ಟಗಳು, ಗರ್ಭಫಲ ಇಲ್ಲ, ಅನೇಕ ದಿವಸದಿಂದ ಅನೇಕ ದೈವ ಜನರು ಬಲು ಪ್ರಾರ್ಥನೆ ಮಾಡ್ತಾ ಇದ್ದು, ಪ್ರಾರ್ಥನೆ ಮಾಡಿಸ್ಕೋತಾ ಇದ್ದು, ಆದ್ರೂ ಏನು ಪ್ರಯೋಜನ ಇಲ್ಲ ಅಂತ ನೀವು ಎಷ್ಟು ಜನರು ಬೇಸರ ಆಗಿದಂತ ಲೈಫ್ ಇದ್ದಿರ್ಬೇಕಾದ್ರೂ ನೀವು ಕಣ್ಣೀರಿನಿಂದ ಉಪವಾಸ ಪ್ರಾರ್ಥನೆ ಮಾಡಿದಾಗ ಈ ಉಪವಾಸ ಪ್ರಾರ್ಥನೆ ದೇವರಿಗೆ ನಮ್ಮ ಮೇಲೆ ಕರುಣೆ ತೋರಿಸುತ್ತದೆ. ನಮ್ಗೆ ದೇವರಿಂದ ಕಲ ಕನೆಕ್ಟ್ ಮಾಡುವಂಥದ್ದು. ನೀವು ಯಾಗಾದ್ರೂ ಉಪವಾಸ ಇದ್ದಿ ಕಣ್ಣೀರಿನಿಂದ ನೀವು ಪ್ರಾರ್ಥನೆ ಮಾಡ್ತಿರೋ, ರಿಯಲಿ ದೇವರು ನಿಮ್ಮ ಕುಟುಂಬದಾಗ ಆಶೀರ್ವಾದ ಮಾಡ್ತಾನ. ಹಾಗೆ ನೀವು ದೇವರಿಂದ ಬರುವಂತ ಆಶೀರ್ವಾದವನ್ನು ಹೊಂದಿಕೊಳ್ಳುವರಾಗಿರ್ತೀರಿ. ಆಮೇನ್. God bless. ಎಷ್ಟು ಜನರು ಈ ವಾಕ್ಯ ಕೇಳಿರೋ, ರಿಯಲಿ ನಿಮ್ಮ ಕುಟುಂಬದ ದೇವರು ಆಶೀರ್ವದಿಸ್ಲಿ, ಬಲಪಡಿಸ್ಲಿ. ಎಲ್ಲರೂ ಕಣ್ಣುಗಳನ್ನು ಮುಚ್ಕೊಂಡು. ಪರಿಶುದ್ಧನೇ, ಸರ್ವಶಕ್ತನಾದ ತಂದೆ, ನಿಮಗೆ ಸ್ತೋತ್ರಪ್ಪ. ಈ ಮುಂಜಾನೆ ಸಮಯದಲ್ಲಿ ಪ್ರಭಾ, ಎಷ್ಟು ಮಕ್ಕಳು ಈಗ ನಿನಗೆ ಈ ವಾಕ್ಯದ ಅನುಸಾರವಾಗಿ ತನಗೆ ಸರಿಪಡಿಸ್ಕೊಂಡಿಯಪ್ಪ. ನಿನ್ನ ಚಿತ್ತಾನುಸಾರವಾಗಿ ನಾವು ಜೀವಿಸ್ತೇವೆ, ನಿನ್ನ ಕೃಪಾ ಮೂಲಕವಾಗಿ ನಾವು ಜೀವಿಸ್ತೇವೆ ಅಂತ ಎಷ್ಟು ಜನರು ತನ್ನತ್ತ ತಗ್ಗಿಸ್ಕೊಂಡಿ ಪ್ರಭಾ, ನಿನ್ನ ಚಿತ್ತಾನುಸಾರ ಜೀವಿಸ್ತೇ ಪ್ರಯಾಸ ಪಡಲತ್ತರ ಪ್ರಭಾ. ಎಷ್ಟು ಜನರು ಅನಾರೋಗ್ಯದಿಂದ, ಸಮಸ್ಯೆಗಳಿಂದ, ಕಷ್ಟಗಳಿಂದ, ಭೇದಗಳಿಂದ ಪ್ರಭಾ, ಅನೇಕ ವಿಷಯ, ಅನೇಕ ದಿವಸದಿಂದ ಭಯಂಕರದ ಪರಿಸ್ಥಿತಿಯನ್ನ ಚಿಕ್ಕಿಕೊಂಡಂತ ಪ್ರತಿಯೊಬ್ಬರಿಗೆ ಪ್ರಭಾ, ಈ ಮುಂಜಾನೆ ಸಮಯದಲ್ಲಿ ಪ್ರಭಾ, ಈ ಉಪವಾಸ ಪ್ರಾರ್ಥನೆಯಲ್ಲಿ ತಂದೆ ನಿನ್ನ ಬಿಡುಗಡೆ ಕೊಡು ಪ್ರಭಾ. ಪ್ರತಿ ಮಕ್ಕಳ ಮೇಲೆ ಕೃಪೆ ತೋರಿಸು ಪ್ರಭಾ. ಎಷ್ಟೇ ಜನರು ಪ್ರಭಾ ಈ Calvary Vagdhana Kannada prayer ministry ಪ್ರಭಾ ಈ ಲೈವ್ ನೋಡ್ತಾ ಇದ್ದೀರಿ ಪ್ರಭಾ. ಎಷ್ಟು ಜನರು ಪ್ರಭಾ ಈ ಲೈವ್ ದಲ್ಲಿ ಏಕೀಭವಿಸ್ತಾ ಇದ್ದಾರೆ ಪ್ರಭಾ. ತಂದೆ, ಈ ಆ ಜನರೆಲ್ಲರಿಗೆ ಪ್ರಭಾ ಈ ಫಲವಾದ ಅವ್ರ ಕುಟುಂಬದಲ್ಲಿ ಆಶೀರ್ವಾದ ಮಾಡುತ್ತದೆ. ಈ ಲೈವ್ ಮೂಲಕವಾಗಿ ಅನೇಕರಿಗೆ ಮಾತಾಡುತ್ತದೆ, ಅನೇಕರ ಕುಟುಂಬಗಳು ಸರಿಪಡಿಸುತ್ತದೆ ಪ್ರಭಾ. ಯಾಕಂದ್ರೆ ನಿನ್ನ ಚಿತ್ತವು ಅದ್ಭುತವಾಗಿದೆ ಪ್ರಭಾ, ನಿನ್ನ ಕೃಪೆಯು ಸಮೃದ್ಧಿಯಾಗಿದೆ ಪ್ರಭಾ. ತಂದೆ, ಈ ಚಾನೆಲ್ ಅನ್ನು ಆಶೀರ್ವಾದ ಮಾಡ್ತದೆ. ಈ ಚಾನೆಲ್ ಮೂಲಕ ಎಷ್ಟು ಜನರು ಪ್ರಭಾ ಈ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ, ಎಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದಾರೆ ಪ್ರಭಾ. ಪ್ರತಿ ಮಕ್ಕಳಿಗೆ ಆಶೀರ್ವಾದ ಮಾಡು ಪ್ರಭಾ. ಅವರ ಬಲಹೀನತೆಯನ್ನು ತೆಗೆದು ಅವರ ಸಮಸ್ಯೆಗಳಿಂದ ಬಿಡಿಸಿ ಪ್ರಭಾ, ನಿನ್ನ ಕೃಪೆ ತೋರಿಸಿ ಪ್ರಭಾ. ಅವ್ರ ಜೀವಿತದಲ್ಲಿ ಹಿಂಗಾರು ಮುಂಗಾರು ಮಳೆಯು ಬರುವಂತೆ ಪ್ರಭಾ, ಅವ್ರ ಕುಟುಂಬ ಕಟ್ಟಲ್ಪಡ್ಲಿ ಪ್ರಭಾ. ಒಂದ್ ವೇಳೆ ಕುಟುಂಬ ಸಮಸ್ಯೆಗಳಿಂದ ಚಿಕ್ಕಿಕೊಂಡ್ರ, ಅನೇಕ ವಿಷಯದ ದುಃಖ ಪಳ್ಳಂತರ, ಆ ಹೇಳಲಂತ ಸ್ಥಿತಿಯಲ್ಲಿ ಅವ್ರು ಜೀವಿಸ್ಲತ್ತಾರ. ಆದ್ರೂ ದೇವರ ಮಕ್ಕಳೇ, ಭಯಪಡಬೇಡ. ಪರಿಶುದ್ಧಾತ್ಮ ದೇವರು ನಿಮ್ಮ ಕುಟುಂಬದಾಗ ಕಾರ್ಯ ಮಾಡ್ತೈತೆ, ಆತನು ಮಾತಾಡ್ತದೆ. ಹೌದು ಪ್ರಭಾ, ನಿನ್ನ ಕೃಪಾ ಮೂಲಕವಾಗಿ ಮಕ್ಕಳನ್ನು ಮುಟ್ಟು ಪ್ರಭು. ಆ ಸಮಸ್ಯೆಯಿಂದ ಚಿಕ್ಕ ಪ್ರತಿ ಮಕ್ಕಳನ್ನು ಪ್ರಭು ಮುಟ್ಟು. ಗರ್ಭಫಲ ಮಕ್ಕಳಿಗೆ ಪ್ರಭ ಗರ್ಭಫಲ ತೆರಲ್ಪಳ್ಳಿ ಪ್ರಭಾ. ಈ ಮುಂಚಾನೆ ಸಮಯದಲ್ಲಿ ನಿನ್ನ ಅದ್ಭುತವನ್ನು ಮಾಡ್ತದೆ, ನಿನ್ನ ಆಶ್ಚರ್ಯ ಕಾರ್ಯಗಳನ್ನು ಮಾಡ್ತಾರಪ್ಪ. ರಮನ ಶಕತಲ ರಿಕಾಂದರಬ ರಮನ ಶಕತಲ ರಿಕಾಂದರಬ ದುರಮ ಶಂದರಲ ರಿಯಲ ರಿಕಾಂದರಬ ಮಟ್ಟಲು ಪರಿಶುದ್ಧಾತ್ಮ ದೇವರಿಗೆ ನಿನ್ನ ಕೃಪೆ ಪ್ರಭ. ರಬ ಬ ಬ ಬ ಬ ಬ ಬ ಪರಿಶುದ್ಧಾತ್ಮ ನಿನ್ನ ಹಸ್ತವನ್ನು ಚಾಚು ಪ್ರಭ. ಎಷ್ಟು ಜನರು ಲೈವ್ ನೋಡ್ತಾ ಇದ್ದಿದ್ರ ಪ್ರಭ, ಎಷ್ಟು ಜನ ಈ ಪ್ರೇಯರಲ್ಲಿ ಏಕೀಭವಿಸಿದ್ರ ಪ್ರಭ. ಈ Calvary vagdhana prayer ministry ಮೂಲಕವಾಗಿ ನಿನ್ನ ಅದ್ಭುತವನ್ನು ಮಾಡು ಪ್ರಭ. ನಿನ್ನ ನಿನ್ನ ಅಭಿಷೇಕವನ್ನು ರಿಲೀಸ್ ಮಾಡು ಪ್ರಭ. ಪ್ರತಿ ಸಂಕಲ್ಪ ಪ್ರಭ ಈ ಮುಂಜಾನೆ ಸಮಯ ಮುರಿಯಲ್ಪಡಬೇಕು, ಪ್ರತಿ ಆಯುಧಗಳು ಮುರಿಯಲ್ಪಡಬೇಕು ಪ್ರಭ. Thank you Lord. ಈಗ ಎಷ್ಟು ಜನರು ಯಾವ ಯಾವ ಪ್ರಾರ್ಥನೆ ನೋಡ್ತಾ ಇದ್ರು, ಪ್ರತಿ ಮಕ್ಕಳಿಗೆ ಮುಟ್ಟು ಪ್ರಭ. ಫೇಸ್ಬುಕ್ ಯೂಟ್ಯೂಬ್ ದಲ್ಲಿ ಎಷ್ಟು ಜನರು ಲೆಕ್ಕಿ ಬಸ್ ಪ್ರತಿ ಮಕ್ಕಳನ್ನು ಪುಟ್ಟು ತಂದಿ. Thank you Holi sir. ರಮನ ಶಕತಲ ರಿಕಾಂದರಬ ರುದುನ ಮಿಶಿಕೆ ಪ್ರ. ಪರಿಶುದ್ಧಾತ್ಮ ನಿನ್ನ ಹಸ್ತವನ್ನು ಚಾಚು ಪ್ರಭ. ಹಾಲೆಲೂಯಾ. ಪರಿಶುದ್ಧಾತ್ಮ ತಂದೆ ಪ್ರತಿ ಮಕ್ಕಳನ್ನು ಮುಟ್ಟು ಪ್ರಭ, ಪ್ರತಿ ಮಕ್ಕಳನ್ನು ಮುಟ್ಟು ಪ್ರಭ. ಎಸ್, ಪರಿಶುದ್ಧಾತ್ಮ ಈ ಮುಂಚಾನೆ ಸಮಯ ಎಷ್ಟು ಜನರು ಪ್ರಭ ಈ ಲೈವ್ ನೋಡ್ತಾ ಇದ್ದಾರೆ ಪ್ರಭ, ಪ್ರತಿ ಮಕ್ಕಳನ್ನು ಆಶೀರ್ವಾದ ಮಾಡುತ್ತದೆ. ಎಷ್ಟು ಜನರು ಪ್ರಭ ಈ ವಿಡಿಯೋಸ್ಗಳು ನೋಡ್ತಾ ಇದ್ದಾರೆ ಪ್ರಭ, ಪ್ರತಿ ಮಕ್ಕಳನ್ನು ಬಲಪಡಿಸು ಪ್ರಭ. ಅವನು ಪ್ರಭ ನಿನ್ನ ಹಸ್ತವನ್ನು ಚಾಚತಿ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ. ಹಾಲೆಲೂಯಾ. ಪರಿಶುದ್ಧ ನಾಮದಲ್ಲಿ ಪ್ರಭು ಪ್ರತಿಯೊಬ್ಬರಿಗೆ ಬಿಡುಗಡೆ ನೀಡುತ್ತೆ ಯೇಸು ಕ್ರಿಸ್ತನ ಅದ್ಭುತ ನಾಮದಲ್ಲಿ ಪ್ರಾರ್ಥಿಸ್ತೇನೆ ತಂದೆ. ಆಮೇನ್, ಆಮೇನ್, ಆಮೇನ್. Thank you Holy Spirit. ಪ್ರಿಯ ದೇವ್ರ ಮಕ್ಕಳೇ, ಈ ಲೈವ್ ನೋಡ್ತಾ ನೀವು ಅನೇಕರಿಗೆ ಶೇರ್ ಮಾಡ್ರಿ. ಮತ್ತೆ Calvary vagdhana really ನೀವು ಸಡನ್ಲಿ ನೀವು ಅಂದ್ರು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದಂಥ ವ್ಯಕ್ತಿ ಇದ್ದಿರ್ಬೋದು. ಒಂದ್ ವೇಳೆ ಒಂದ್ ವೇಳೆ ಫಸ್ಟ್ ಟೈಮ್ ನೋಡ್ತಾ ಇದ್ರಿ ಆದ್ರೆ ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಲೈಕ್ ಮಾಡ್ರಿ, ಅನೇಕರಿಗೆ ಶೇರ್ ಮಾಡಿ. ಅನೇಕರಿಗೆ ಶೇರ್ ಮಾಡೋದ್ರಿಂದ ದೇವರು ನಿಮ್ಮ ಕುಟುಂಬದಾಗ ಆಶೀರ್ವಾದ ಮಾಡುವಂತನಾಗಿರ್ತಾರೆ. ಯಾಕಂದ್ರೆ ಶೇರ್ ಮಾಡೋದ್ರಿಂದ ನೀವು ಸಹ ಅನೇಕರಿಗೆ ದೇವರ ಸುವಾರ್ತವನ್ನು ಸಾರುವಂತರಾಗಿರ್ತೀರಿ, ಅನೇಕರಿಗೆ ತಿಳಿಸುವಂತರಾಗಿರ್ತೀರಿ. ಯಾಕಂದ್ರೆ ದೇವರು ನಿಮ್ಮ ಮೇಲೆ ಕೃಪೆ ತೋರಿಸ್ತಾರೆ. ಯಾಕಂದ್ರೆ ನೀವು ಕೇಳಿದಂತ ಮೆಸೇಜು ಅನೇಕರು ಕೇಳಿ ಅವ್ರ ಕುಟುಂಬದಲ್ಲಿ ಸಹ ಅವರು ಮಾರ ಮನಸ್ಸು ಹೊಂದಿ ಅವರು ದೇವರ ಕಡೆಗೆ ತಿರುಗಿಕೊಳ್ಳುವಂತರಾಗಿರ್ತಾರೆ. ಅದ್ರ ಕಡೆಯಿಂದ ಪ್ರಿಯ ದೇವರ ಮಕ್ಕಳೇ, ಎಷ್ಟು ಜನರು ಈ ಲೈವ್ ನೋಡ್ತಾ ಇದ್ದೀರೋ ನೀವೆಲ್ಲರೂ ಅನೇಕರಿಗೆ ಶೇರ್ ಮಾಡ್ರಿ ಮತ್ತು ದೇವರ ಚಿತ್ತಾನುಸಾರವಾಗಿ ನೀವು ಲೈವ್ದಾಗ ಏಕೀಭವಿಸ್ರಿ. ರಿಯಲಿ ದೇವರು ನಿಮ್ಮ ಕುಟುಂಬದಾಗ ಅದ್ಭುತವು ಮಾಡುವಂತನು. ಆಮೇನ್. God bless you. Thank you Holy Spirit. ಸ್ತೋತ್ರ ಪ್ರಭು.